ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಸ್ವಲ್ಪ ವಾಸ್ತು ಬಗ್ಗೆ ಒಂದು ಮಾಹಿತಿ ಕೊಡ್ತೀನಿ. ಒಂದು ಮನೆ ಪ್ಲಾನಿಂಗಿಗೆ ಬಂದಿದೆ. ಒಂದು ಸೈಟಲ್ಲಿ 30-40 ಸೈಟಲ್ಲಿ ಪಶ್ಚಿಮ ದಿಕ್ಕಲ್ಲಿ ರಸ್ತೆ ಇರ್ತಕ್ಕಂಥದ್ದು ಹಾಗೂ ಉತ್ತರ ದಿಕ್ಕಲ್ಲಿ ರಸ್ತೆ ಇರ್ತಕ್ಕಂಥ, ಅಂದರೆ ಕಾರ್ನರ್ ನಾರ್ತ್ ಅಂಡ್ ವೆಸ್ಟ್ಗೆ ಇರ್ತಕ್ಕಂಥ ಕಾರ್ನರ್ ಸೈಟ್ ಇರೋದು. ಸೊ ಈಸ್ಟ್ ಸೈಟಲ್ಲಿ 30-40 ಸೈಟಲ್ಲಿ ಒಂದು ಪ್ಲ್ಯಾನ್ಗೆ ಬಂದಿರತಕ್ಕಂಥದ್ದು ನನ್ನ ಹತ್ರ. ಸೊ ಹೀಗಾಗಿ ಪ್ಲ್ಯಾನ್ ಮಾಡಿದ್ದೀನಿ. ಇದು ಬಂದು 31 ಅಡಿ ಉದ್ದ ಬರುತ್ತೆ, ಪೂರ್ವ ಪಶ್ಚಿಮ 31 ಅಡಿ, ಅಗಲ ಬಂದು ಉತ್ತರ ದಕ್ಷಿಣ 27 ಅಡಿ ಮನೆ ಬರತಕ್ಕಂಥದ್ದು. ಸೊ ಕೇವಲ ಇಲ್ಲಿ 3 ಅಡಿ ಮಾತ್ರ ಮುಂದ್ಗಡೆ ಉತ್ತರ ದಿಕ್ಕಲ್ಲಿ ಖಾಲಿ ಸ್ಪೇಸ್ ಇರುತ್ತೆ ಓಡಾಡ್ಕೊಳ್ಳೋದಕ್ಕೆ. ಆದರೆ ಪೂರ್ವ ದಿಕ್ಕಲ್ಲಿ ಆಲ್ಮೋಸ್ಟ್ ಇವರಿಗೆ 6.5-7 ಅಡಿ ಸ್ಪೇಸ್ ಇರುತ್ತೆ. 1 ಅಡಿ ಬ್ಯಾಕ್ ಸೈಡ್ ಪಶ್ಚಿಮ ಭಾಗದಲ್ಲಿ 1 ಅಡಿ ಗ್ಯಾಪು, ಅರ್ಧ ಅಡಿ ಕಾಂಪೌಂಡ್ ಗೋಡೆ, ಮಿಕ್ಕಿರ್ತಕ್ಕಂಥ ಇನ್ನ ಆಲ್ಮೋಸ್ಟ್ ಇಲ್ಲಿ ಅರ್ಧ ಅಡಿ ಕಾಂಪೌಂಡು, ಹಾಗಾಗಿ ಇನ್ನ ಆಲ್ಮೋಸ್ಟ್ 7 ಅಡಿ ಸ್ಪೇಸ್ ಇವ್ರಿಗೆ ಇಲ್ಲಿ ಸಿಗ್ತಕ್ಕಂಥದ್ದು. 7 ಅಡಿ ಇರುತ್ತೆ ಮುಂದ್ಗಡೆ ಪೂರ್ವ ದಿಕ್ಕಲ್ಲಿ. ಹಾಗಾಗಿ ಈ ಒಂದು ಸೈಟಲ್ಲಿ ವಾಸ್ತು ಪ್ರಕಾರವಾಗಿ ಯಾವ ರೀತಿ ಒಂದು ಪ್ಲಾನ್ ಬಂದಿದೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಈ ಒಂದು ಎಂಟ್ರೆನ್ಸ್ ಬಂದು ಇಲ್ಲಿ ಏನಾಗ್ತದೆ ಅಂದ್ರೆ, ಮೇನ್ ಗೇಟ್ ಬಂದು ಈಶಾನ್ಯ ಭಾಗದಲ್ಲಿ ಉತ್ತರ ರೋಡಲ್ಲಿ, ಅಂದ್ರೆ ಇಲ್ಲಿ ನಾರ್ತ್ ರಸ್ತೆ ಇರ್ತಕ್ಕಂಥದ್ದು, ಉತ್ತರ ದಿಕ್ಕಲ್ಲಿ ರಸ್ತೆ ಇರ್ತಕ್ಕಂಥದ್ದು. ಗೇಟ್ ಬಂದು ಈಶಾನ್ಯ ಭಾಗದಲ್ಲಿ ಮೇನ್ ಗೇಟ್ ಇಟ್ಕೋಬಹುದು, ಸಂಪಿರುತ್ತೆ ಈಶಾನ್ಯ ಭಾಗದಲ್ಲಿ. ಸೊ ಎಂಟ್ರೆನ್ಸ್ ಗೇಟ್ ಇಲ್ಲಾದ್ರೂ ಇಟ್ಕೋಬಹುದು. ಇಲ್ಲಿ 7 ಅಡಿ ಸ್ಪೇಸ್ ಇರುತ್ತೆ ಮುಂದ್ಗಡೆ ಪೂರ್ವ ದಿಕ್ಕಲ್ಲಿ. ಮೇನ್ ಡೋರ್ ಬಂದು ಈಶಾನ್ಯ ಭಾಗದಲ್ಲಿ ಎಲ್ಲಾದ್ರೂ ಇಟ್ಕೋಬಹುದು. ಇವ್ರಿಗೆ ಆಪ್ಷನ್ ಇಲ್ಲೊಂದು ಆಪ್ಷನ್ ಇರುತ್ತೆ. ನಂತರ ಎಕ್ಸಾಕ್ಟ್ ಮನೆಯ ಮಧ್ಯಭಾಗ ಉತ್ತರ ದಿಕ್ಕಲ್ಲಿ ಉತ್ತರ ಬಾಗಿಲು ಗುರುವಿನ ಬಾಗಿಲು ಅಂತೀವಿ ಇದು. ಸೊ ಪೂರ್ವ ದಿಕ್ಕಲ್ಲಿ ಎಕ್ಸಾಕ್ಟು ಮಧ್ಯಭಾಗದ ಬಂದ್ರೆ ಅದು ಸೂರ್ಯನ ಬಾಗಿಲು. ಅತ್ಯುತ್ತಮವಾದ ರಾಜಯೋಗ ಕೊಡ್ತಕ್ಕಂಥವು, ಎರಡು ಆರೋಗ್ಯ ಆಯುಷ್ಯ ವೃದ್ಧಿ ಆಗ್ತಕ್ಕಂಥವು. ಹಾಗಾಗಿ ಇಲ್ಲೇನಾದ್ರೂ ನಾವೇ ಉತ್ತರ ದಿಕ್ಕಲ್ಲಿ ಎಕ್ಸಾಕ್ಟ್ ಉತ್ತರ ದಿಕ್ಕೊಂಡ್ರೆ ಇದು ಗುರುವಿನ ಒಂದು ಬಾಗಿಲಾಗ್ತದೆ. ಸೊ ಈ ಉತ್ತರ ದಿಕ್ಕಲ್ಲಿ ಗುರುವಿನ ಬಾಗಿಲಲ್ಲಿ ಎಂಟ್ರೆನ್ಸ್ ಇಟ್ಕೊಳ್ಳೋದ್ರಿಂದ ಆರೋಗ್ಯ ಆಯುಷ್ಯ ವೃದ್ಧಿ ಆಗ್ತಕ್ಕಂಥದ್ದು, ಪುತ್ರ ಸಂತಾನ ಹೆಚ್ಚಾಗ್ತಕ್ಕಂಥದ್ದು, ಸ್ವಲ್ಪ ಧನ ಲಾಭ ಧನ ಪ್ರಾಪ್ತಿ ಎಲ್ಲ ಖಂಡಿತವಾಗ್ಲೂ ಫ್ಯಾಮಿಲಿಗೆ ಅನುಕೂಲ ಆಗ್ತದೆ. ತುಂಬಾ ಜನ ಈ ಕಡೆ ಇಲ್ಲಿ ಬಾಗಿಲು ಇಟ್ಕೋಬಾರ್ದು, ಸೈಡಲ್ಲಿ ಇಟ್ಕೋಬೇಕು ಅಂತಾರೆ. ಆಕ್ಚುಲಿ ಅದು ರಾಂಗು. ಯಾವತ್ತೂ ಅಷ್ಟೇ ಪೂರ್ವ, ಮಧ್ಯ ಪೂರ್ವ ಹಾಗೂ ಮಧ್ಯ ಉತ್ತರ ಖಂಡಿತವಾಗ್ಲೂ ತುಂಬಾನೇ ಒಳ್ಳೇದು ಮಾಡುತ್ತೆ, ಒಳ್ಳೆ ಅನುಕೂಲ ಆಗ್ತದೆ, ಯಾವುದೂ ತೊಂದರೆ ಇರೋದಿಲ್ಲ, ಖಂಡಿತವಾಗ್ಲೂ ಇಟ್ಕೋಬೋದು. ಈ ಈಶಾನ್ಯ ಭಾಗ ಸಂಪೂರ್ಣವಾಗಿ ಲಿವಿಂಗ್ ಏರಿಯಾ ಥರ, ಹಾಲು ಲಿವಿಂಗ್ ಏರಿಯಾ ಹಾಲ್ ಥರ ಮಾಡಿಕೊಂಡು ಇಲ್ಲಿ ನೀವು ಕೂತ್ಕೊಳ್ಳೋದಕ್ಕೆ, ಮಾತಾಡೋದಕ್ಕೆ, ಗೆಸ್ಟ್ ಬರೋದಕ್ಕೆಲ್ಲ ಇಲ್ಲಿ ಲಿವಿಂಗ್ ಏರಿಯಾ ಥರ ಮಾಡ್ಕೋಬೋದು, ಏನು ತೊಂದರೆ ಇರೋದಿಲ್ಲ. ಸೊ ಇಲ್ಲಿ 31 ಅಡಿ ಈ ಒಂದು ಮನೆಯ ಅಂಗಳದಲ್ಲಿ ಹಾಲ್ ಬಂದು ಬೆಡ್ರೂಮ್ ಬಂದು ಆಲ್ಮೋಸ್ಟ್ 14 ಅಡಿ ಉದ್ದ ಬರುತ್ತೆ, 9 ಅಡಿ 8 ಇಂಚು ಅಗಲ ಬರುತ್ತೆ ಮಾಸ್ಟರ್ ಬೆಡ್ರೂಮು. ಈ ಮಾಸ್ಟರ್ ಬೆಡ್ರೂಮಲ್ಲಿ ಯಾವುದೇ ರೀತಿ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಮಾಡಿಲ್ಲ, ನಾನು ಪ್ಲಾನ್ ಕೊಟ್ಟಿಲ್ಲ. ಬೇಕಾದರೆ ಅವರು ಈ ಕಾರ್ನರ್ ಆದರೂ ಮಾಡ್ಕೋಬೋದು, ಈ ಕಾರ್ನರಲ್ಲಿ ಬೇಕಾದ್ರೆ ಮಾಡ್ಕೋಬೋದು. ಬಟ್ ಆದರೆ ವಾಸ್ತು ಪ್ರಕಾರ ಮನೆ ಯಜಮಾನ ಮಲಗ್ತಕ್ಕಂತಹ ನೈಋತ್ಯ ರೂಮಲ್ಲಿ ಟಾಯ್ಲೆಟ್ ಮಲಮೂತ್ರ ವಿಸರ್ಜನೆ ಆಗಬಾರದು, ಅದು ಸ್ವಲ್ಪ ಆರೋಗ್ಯಕ್ಕೆ ಹಾನಿಕಾರಿ.
ಹಾಗಾಗಿ ಈ ಭಾಗದಲ್ಲಿ ಅದನ್ನು ಅಟ್ಯಾಚ್ ಕೊಟ್ಟಿಲ್ಲ ನಾನು. ಸೊ ಹಾಗಾಗಿ ಕಾಮನ್ ಆಗಿ ಎಲ್ರಿಗೂ ಯೂಸ್ ಆಗೋ ರೀತಿ ಯಾವ ರೀತಿ ಪ್ಲಾನ್ ಮಾಡಿದೀವಿ ಅಂದರೆ, ಸೊ ಇಲ್ಲಿ 9 ಅಡಿ 8 ಇಂಚು ಅಗಲ ಇರುತ್ತೆ. ನಂತರ ಆ ಕಡೆ ಇರತಕ್ಕಂಥ ಸ್ಪೇಸು 9 ಅಡಿ 8 ಇಂಚು ಅಗಲ, ನಂತರ ಗೋಡೆ 10 ಇಂಚು, ನಂತರ 4 ಅಡಿ ಸ್ಪೇಸ್ ಇರುತ್ತೆ. ಈ 4 ಅಡಿಯಲ್ಲಿ ಇಲ್ಲಿ ಎಂಟ್ರೆನ್ಸ್ಗೆ ಮೇನ್ ಡೋರ್, ಈ ರೂಮಿಗೆ ನೆಕ್ಸ್ಟ್ ಸೆಕೆಂಡ್ ರೂಮ್ಗೆ ಬೆಡ್ರೂಮ್ಗೆ ಇಲ್ಲಿ 10 ಅಡಿ ಉದ್ದ, 9 ಅಡಿ 8 ಇಂಚ್ ಅಗಲ ಇರ್ತದೆ. ಸೊ ಈ 4 ಅಡಿ ಸ್ಪೇಸಲ್ಲಿ ಟಾಯ್ಲೆಟ್ ಬಾತ್ರೂಮು ವಾಯುವ್ಯ ಭಾಗದಲ್ಲಿ ಇಲ್ಲಿ ಬರ್ತದೆ, ಈ ಕಾರ್ನರಲ್ಲಿ ಬರ್ತದೆ. 4 ಅಡಿ ಅಗಲ, 10 ಅಡಿ ಉದ್ದ ಇರುತ್ತೆ. ಸೊ ಮನೆ ಎಲ್ರಿಗೂ, ಎಲ್ಲ ಒಂದು ಮನೆಯ ಜನರಿಗೂ ಯೂಸ್ ಆಗ್ತಕ್ಕಂಥದ್ದು ಕಾಮನ್ ಆಗಿರ್ತಕ್ಕಂಥ ಅಟ್ಯಾಚ್ ಬಾತ್ರೂಮ್ ಇದು ಮನೆಯಲ್ಲಿ. ಸೊ ರೂಮ್ ಒಳಗಡೆ ಮಾಡ್ಕೊಳ್ಳೋ ಬದಲು ರೂಮ್ ಪಕ್ಕದಲ್ಲೇ ಮಾಡ್ಕೊಳ್ಳೋದ್ರಿಂದ ಕಾಮನ್ ಆಗಿ ಎಲ್ರಿಗೂ ಯೂಸ್ ಆಗುತ್ತೆ. ಎಲ್ಲರೂ ಬೇಕಾದ್ರೆ ಹತ್ರನೇ ಇರೋದ್ರಿಂದ, ರೂಮಿಗೆ ಹತ್ರನೇ ಇರೋದ್ರಿಂದ ಆರಾಮಾಗಿ ರೂಮಿಂದ ಹೊರಗಡೆ ಬಂದು ಟಾಯ್ಲೆಟ್ ಮತ್ತೆ ಬಾತ್ರೂಮ್ ಯೂಸ್ ಮಾಡ್ಕೋಬೋದು. ರೂಮಲ್ಲಿರೋ ರೀತಿನೇ ಒಂದು ರೂಮಲ್ಲಿ ಎಷ್ಟು ಇನ್ನು ಒಂದ್ 2-3 ಹೆಜ್ಜೆ ಹೊರಗಡೆ ಬಂದು ಆರಾಮಾಗಿ ಇಲ್ಲಿ ರೂಮಿಂದ ಹೊರಗಡೆ ಮಾಡ್ಕೋಬೋದು. ಅದು ವಾಸ್ತವಕ್ಕೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಇರುತ್ತೆ. ಆದರೆ ಅಟ್ಯಾಚ್ ಬಾತ್ರೂಮ್ ನೈಋತ್ಯ ರೂಮದಲ್ಲಿ ಮಾಡೋದು, ಟಾಯ್ಲೆಟ್ ಮಾಡೋದು ಸ್ವಲ್ಪ ದೋಷಕಾರಿ ಆಗ್ತದೆ. ಸೊ ಹಾಗಾಗಿ ಮಾಸ್ಟರ್ ಬೆಡ್ರೂಮ್ ಇಲ್ಲಿ ಸ್ವಲ್ಪ ದೊಡ್ಡದಾಗಿ ಇರುತ್ತೆ, 14 ಅಡಿ ಉದ್ದ ಇರುತ್ತೆ, 9 ಅಡಿ 8 ಇಂಚು ಅಗಲ ಇರುತ್ತೆ. ಇನ್ನು ಬೆಡ್ರೂಮ್ ಬಂದು 9 ಅಡಿ 8 ಇಂಚು, ಸೆಕೆಂಡ್ ಬೆಡ್ರೂಮ್ ಬಂದು 9 ಅಡಿ 8 ಇಂಚು ಅಗಲ, 10 ಅಡಿ ಉದ್ದ ಇರುತ್ತೆ. ಸೊ ಇಲ್ಲಿ ಟಾಯ್ಲೆಟ್ ಬಾತ್ರೂಮ್ 4 ಅಡಿ ಅಗಲ, 10 ಅಡಿ ಉದ್ದ ಇರುತ್ತೆ. ಇನ್ನು ಹಾಲ್ ಬಂದ್ರೆ 14 ಅಡಿ ಉದ್ದ ಇರುತ್ತೆ, 10 ಅಡಿ ಅಗಲ ಇರುತ್ತೆ. ಆದರೆ ಎಕ್ಸಾಕ್ಟ್ ಇದ್ರ ಕಾರ್ನರ್ಗೆ ನಾವಿಲ್ಲಿ ಗೋಡೆ ಹಾಕೊಳ್ಳೋದ್ರಿಂದ, ಒಂದು ಹಾಲು ಗೋಡೆ ಹಾಕೊಳ್ಳೋದ್ರಿಂದ ಇಲ್ಲಿ ಟಿವಿ ಇಟ್ಕೋಬಹುದು, ಇಲ್ಲಿ ಲಿವಿಂಗ್ ಏರಿಯಾ ಸೋಫಾ ಗೀಫಾ ಹಾಕೊಂಡು ಕೂತ್ಕೋಬಹುದು. ಇಲ್ಲಿ ಈ ಪೂರ್ವ ಈಶಾನ್ಯದಲ್ಲಿ ಫುಲ್ ಖಾಲಿ ಇರುತ್ತೆ. ನಂತರ ಪೂಜಾ ರೂಮ್ ಪೂರ್ವ ಭಾಗದಲ್ಲಿ ಮಾಡ್ಕೋಬಹುದು. 4 ಅಡಿ ಅಗಲ, 6 ಅಡಿ ಉದ್ದಕ್ಕೆ ಪೂಜಾ ರೂಮ್ ಇಲ್ಲಿ ಮಾಡ್ಕೋಬಹುದು. ಆಪ್ಷನ್ ಬೇಕಾದ್ರೂ ಇಲ್ಲಾದ್ರೂ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಇವರಿಗೆ ಇಲ್ಲಿ ಡೈನಿಂಗ್ ಹಾಲ್ ಬರೋ ಜಾಗದಲ್ಲಿ ಇಲ್ಲಾದ್ರೂ ಮಾಡ್ಕೋಬಹುದು. ಇಲ್ಲಿ ಡೈನಿಂಗ್ ಹಾಲ್ ಕೊಟ್ಟಿದ್ದೀನಿ. ಡೈನಿಂಗ್ ಊಟ ಮಾಡೋದಕ್ಕೆ ವ್ಯವಸ್ಥೆ, ಫ್ರಿಜ್ ಇಟ್ಕೊಳ್ಳೋದಕ್ಕೆ ಅಥವಾ ಸಣ್ಣ ಪುಟ್ಟ ವಸ್ತುಗಳು ಇಟ್ಕೊಳ್ಳೋದಕ್ಕೂ, ಇಲ್ಲಿ ಸ್ವಲ್ಪ ಸುಧಾರಿಸ್ಕೊಳ್ಳೋದಕ್ಕೂ ಇಲ್ಲಿ ಸ್ಪೇಸ್ ಇರುತ್ತೆ. 5 ಅಡಿ ಅಗಲ ಇರುತ್ತೆ. ಆಲ್ಮೋಸ್ಟ್ ಇಲ್ಲಿ 9 ಅಡಿ 8 ಇಂಚು ಉದ್ದ ಇರುತ್ತೆ, 5 ಅಡಿ ಅಗಲ ಇರ್ತದೆ. ಸೊ ಇನ್ನು ಕಿಚನ್ ಬಂದು ಇಲ್ಲಿ ಬರ್ತಿಲ್ಲ, 8 ಅಡಿ ಅಗಲ ಇರುತ್ತೆ, ಉದ್ದ ಬಂದು 9 ಅಡಿ 8 ಇಂಚ್ ಇರುತ್ತೆ. ಸೊ ರೂಮ್ ಎಷ್ಟು ಇರುತ್ತೋ ಅಗಲ, ಇದು ಸೇಮ್ ಅದೇ ಸ್ಪೇಸ್ ಇಲ್ಲಿಗೆ 9 ಅಡಿ 8 ಇಂಚ್ ಇರುತ್ತೆ. ಈಗ ಇಲ್ಲಿಂದ ಇಲ್ಲಿಗೆ ಪೂರ್ವ ಪಶ್ಚಿಮ ಇಲ್ಲಿ ಆಲ್ಮೋಸ್ಟು 8 ಅಡಿ ಬರುತ್ತೆ. ಸೊ ಹಾಗಾಗಿ ಇನ್ನು ಮಿಕ್ಕಿದ 8 ಅಡಿ 5 ಅಡಿ ಪ್ಲಸ್ ಇದೊಂದು 14, ಗೋಡೆ 10 ಇಂಚ್ ಅಂದರೆ ಕಂಪ್ಲೀಟಾಗಿ 31 ಅಡಿಗೆ ಟ್ಯಾಲಿ ಆಗ್ತದೆ. ಇನ್ನು ಉಳಿದಿರ್ತಕ್ಕಂಥ ಇಲ್ಲಿ 7 ಅಡಿ ಇರುತ್ತೆ. 7 ಅಡಿಯಲ್ಲಿ 3-3 ಅಡಿ ಸ್ಟೇರ್ ಕೇಸ್ಗೆ ಮೆಟ್ಲಿಗೆ ಹೋದ್ರೂ ಇನ್ನು 1 ಅಡಿ ಮಾತ್ರ ಗ್ಯಾಪ್ ಇರುತ್ತೆ ಮೆಟ್ಲ ಸ್ಟೇರ್ ಕೇಸ್ ಹತ್ರ. ಸೊ ಹಾಗಾಗಿ ಈ ಸ್ಟೇರ್ ಕೇಸ್ಗೆ ಇಲ್ಲಿ ಆಲ್ಮೋಸ್ಟ್ 6 ಅಡಿ ಹೊರಟೋಗ್ತದೆ. ಆ ಸ್ಟೇರ್ ಕೇಸ್ ಕೆಳಗಡೆ ಬೇಕಾದ್ರೆ ಇವರು ಒಂದು ಅಟ್ಯಾಚ್ ಬಾತ್ರೂಮ್ ಟಾಯ್ಲೆಟ್ ಮಾಡ್ಕೋಬೋದು, ಏನಾದ್ರೂ ಸಿಲಿಂಡರ್ ಇಟ್ಕೊಳ್ತಕ್ಕಂಥ ವ್ಯವಸ್ಥೆ ರೂಮ್ ಸ್ಟೋರ್ ರೂಮ್ ಮಾತ್ರ ಮಾಡ್ಕೋಬೋದು. ಎಲ್ಲದಕ್ಕೂ ಸ್ಟೇರ್ ಕೇಸ್ ಕೆಳಗಡೆ ಅನುಕೂಲ ಜಾಗ ಇರುತ್ತೆ. ಸೊ ಮನೆ ಮುಂದ್ಗಡೆ ಇಲ್ಲಿ 7 ಅಡಿ ಅಗಲ ಇರ್ತಕ್ಕಂಥದ್ದು, ಉದ್ದ ಬಂದು ಆಲ್ಮೋಸ್ಟ್ 10-12 ಅಡಿ ಉದ್ದ ಇರುತ್ತೆ. ಸೊ ಇಲ್ಲಿ ಕಾರ್ ಕೂಡ ಒಂದು ವೆಹಿಕಲ್, ಒಂದು ಕಾರ್ ಪಾರ್ಕಿಂಗ್ ಮಾಡ್ಬೋದು, ಅಥವಾ ವೆಹಿಕಲ್ಸ್ ಟೂ ವೀಲರ್ ವೆಹಿಕಲ್ಸ್ ಆದರೆ ಒಂದು 2-3 ಆದರೂ ಇಲ್ಲಿ ಪಾರ್ಕಿಂಗ್ ಮಾಡ್ಬೋದು. ನಂತರ ಈ ಒಂದು ಪಶ್ಚಿಮದಲ್ಲಿ ರಸ್ತೆ ಇರೋ ಕಾರಣ ಈ 3 ಅಡಿ ಉತ್ತರ ದಿಕ್ಕಲ್ಲಿ 3 ಅಡಿ ಖಾಲಿ ಇರುತ್ತೆ. ಈ 3 ಅಡಿ ಖಾಲಿ ಜಾಗದಲ್ಲಿ ಇವ್ರಿಗೆ ಇಲ್ಲಿ ಗೇಟ್ ಇಟ್ಕೊಳ್ಳೋಕೆ ಒಂದು ವ್ಯವಸ್ಥೆ ಇರುತ್ತೆ. ಇಲ್ಲಿಂದ ಒಂದು ಬೇಕಾದ್ರೆ ಎಂಟ್ರೆನ್ಸ್ ಬರ್ಬೋದು, ಓಡಾಡ್ಕೋಬೋದು. ಗೇಟ್, ಸಣ್ಣ ಗೇಟ್ ಒಂದು ಇಟ್ಕೊಂಡು ಓಡಾಡೋದಕ್ಕೆ ಈ ಜಾಗ 3 ಅಡಿ ಸ್ಪೇಸನ್ನು ಉತ್ತರ ದಿಕ್ಕಲ್ಲಿ ಯೂಸ್ ಮಾಡ್ಕೋಬೋದು. ಸೊ ಇಲ್ಲೂ ಸಹ ಒಂದು ಗೇಟ್ಗೆ ವ್ಯವಸ್ಥೆ ಮಾಡಿದಾಗಿದೆ. ಸೊ ಮೇನ್ ಗೇಟ್ ಬಂದು ಇಲ್ಲಿ ಈಶಾನ್ಯ ಭಾಗದಲ್ಲಿ ಇಟ್ಕೋಬೋದು. ಹಾಗಾಗಿ ಬ್ರಹ್ಮಭಾಗ ಯಾವತ್ತೂ ಅಷ್ಟೇ ಮನೆಯ ಬ್ರಹ್ಮಭಾಗ ಖಾಲಿ ಇರಬೇಕಾಗ್ತದೆ. ಈ ಬ್ರಹ್ಮಭಾಗ ಖಾಲಿ ಇರೋದ್ರಿಂದ ಇಲ್ಲಿ ಮನೆಗೆ ಆಯುಷ್ಯ, ಆರೋಗ್ಯಕ್ಕೆ ಸ್ವಲ್ಪ ನೆಮ್ಮದಿಗೆ, ಮಾನಸಿಕ ಒತ್ತಡ ಎಲ್ಲ, ಪ್ರೆಷರ್ ಎಲ್ಲ ಕಡಿಮೆ ಆಗ್ತದೆ. ಯಾಕಂದ್ರೆ ಈ ಭಾಗದಲ್ಲಿ ಯಾವುದೇ ಒಂದು ಏಣು, ಗೋಡೆ, ಮೂಲೆ ಎಲ್ಲ ಬರಬಾರ್ದು. ಈ ರೀತಿಯಾಗಿ ಇರ್ತಕ್ಕಂಥ ಒಂದು ವಾಸ್ತು ಪ್ರಕಾರ ವೃಷಭಾಯದಲ್ಲಿ ಬಂದಿರತಕ್ಕಂಥದ್ದು 31 ಅಡಿ ಉದ್ದ, 27 ಅಡಿ ಅಗಲ ಇರ್ತಕ್ಕಂಥದ್ದು. ಉತ್ತರಕ್ಕೂ ರಸ್ತೆ ಇದೆ, ಪಶ್ಚಿಮಕ್ಕೂ ರಸ್ತೆ ಇದೆ. ಸೊ ನೋಡ್ಕೊಳ್ಳಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.